ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸದ್ಗುರುಪಾದಾರವಿಂದಾಭ್ಯಾಂ ನಮಃ. ಆತ್ಮೀಯರೇ, ಅಕ್ಷಯ ತೃತೀಯದ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳುವಳಿಕೆ ನೀಡಬೇಕೆಂದು ನನ್ನ ಮನಸ್ಸಿಗೆ ಬಂದಿರುವುದರಿಂದ ಇದನ್ನು ಪುರಾಣೋಕ್ತವಾಗಿ ಹೇಗಿದೆ ಎಂಬುದನ್ನು ತಿಳಿಸಲು ಇಚ್ಛಿಸುತ್ತಿದ್ದೇನೆ. ಅಕ್ಷಯ ತೃತೀಯದ ಬಗ್ಗೆ ಪುರಾಣ ಪುಣ್ಯಕಥೆಗಳಲ್ಲಿರ್ತಕ್ಕಂಥ ಸತ್ಯವನ್ನು ನಾವು ಅರಿಯೋಣ ಹಾಗೂ ಕೆಲವೊಂದು ತಪ್ಪು ಕಲ್ಪನೆಗಳನ್ನು ಮೂಡಿರುವುದನ್ನು ನಿಮ್ಮ ವೈಯಕ್ತಿಕ ಅಭಿಪ್ರಾಯಕ್ಕೆ ಬಿಡುತ್ತೇನೆ. ಅಕ್ಷಯ ತೃತೀಯ ಬರುವುದು ವೈಶಾಖ ಮಾಸದ ಶುಕ್ಲ ಪಕ್ಷದ ತದಿಗೆಯಂದು. ಅಕ್ಷಯ ತೃತೀಯದ ಬಗ್ಗೆ ಈಗಿರುವ ನಂಬಿಕೆಗಳು ಯಾವ ರೀತಿ ಇದೆ ಎಂದರೆ, ಶ್ರೀಮಂತರಿಂದ ಹಿಡಿದು ಬಡವರ ಆದಿಯಾಗಿ ಸಹ ಅಂದು ಚಿನ್ನವನ್ನು ಕೊಳ್ಳಲೇಬೇಕೆಂಬ ಒಂದು ಹಠ ಅಥವಾ ಮನೋಭಾವ ಸೃಷ್ಟಿಯಾಗಿದೆ. ಆದರೆ ನಿಜವಾದ ಅಕ್ಷಯ ತೃತೀಯದ ಬಗ್ಗೆ ಪುರಾಣಗಳಲ್ಲಿ ಏನು ಹೇಳುತ್ತೆಂದು ತಿಳಿಯೋಣ. ಭವಿಷ್ಯತ್ ಪುರಾಣದಲ್ಲಿ ಶ್ರೀಕೃಷ್ಣ ಪರಮಾತ್ಮನೇ ಅಕ್ಷಯ ತೃತೀಯದಂದು ಅಸಾಧಾರಣ ಮಹಿಮೆಯನ್ನು ವರ್ಣಿಸುವುದು ಉಲ್ಲೇಖವಿದೆ. ಗಂಗಾ ಸ್ನಾನಕ್ಕೆ ಮತ್ತು ಶ್ರೀಕೃಷ್ಣನ ಪೂಜೆಗೆ ಧೂಪ ದೀಪ ಪುಷ್ಪ ಗಂಧಗಳಿಂದ ಪೂಜಿಸುವುದು ಅತ್ಯಂತ ವಿಶೇಷವಾದದ್ದು. ಹಾಗೂ ಹಬ್ಬ ಹರಿದಿನಗಳಲ್ಲಿ ಆಚರಿಸುವ ಸ್ನಾನ, ಜಪ, ತಪಸ್ಸು, ಅಧ್ಯಯನ, ತರ್ಪಣ, ದಾನಾದಿಗಳೆಲ್ಲವೂ ಸಹ ಅಕ್ಷಯವಾದ ಫಲವನ್ನು ನೀಡುವುದರಿಂದ ಇದನ್ನು ಅಕ್ಷಯ ತೃತೀಯ ಎಂದು ಕರೆಯುತ್ತಾರೆ. ಅಕ್ಷಯವಾದ ಮೋಕ್ಷಕ್ಕೆ ಕಾರಣವಾಗಿರುವುದರಿಂದನೂ ಸಹ ಇದನ್ನು ಅಕ್ಷಯ ತೃತೀಯ ಎಂಬ ಹೆಸರು ಹೊಂದಾಣಿಕೆಯಾಗುತ್ತದೆ. ಅಕ್ಷಯ ತೃತೀಯ ವೈಶಾಖ ಮಾಸದ ಶುಕ್ಲ ಪಕ್ಷದ ತದಿಗೆ ಅಥವಾ ತೃತೀಯದಂದು ಬರುತ್ತದೆ. ಸಾಮಾನ್ಯವಾಗಿ ರೋಹಿಣಿ ನಕ್ಷತ್ರ, ಮೃಗಶಿರ ನಕ್ಷತ್ರಗಳು ಈ ದಿನ ಇರುತ್ತವೆ. ಇದನ್ನು ಅಕ್ಷಯ ತೃತೀಯ ಎಂದು ಕರೆಯುತ್ತಾರೆ. ಅಕ್ಷಯ ತೃತೀಯದ ಮಹತ್ವದ ಬಗ್ಗೆ ತಿಳಿಯೋಣ. ಅಕ್ಷಯ ತೃತೀಯ ದಿನ ಗೃಹ ಪ್ರವೇಶ, ಶುಭ ಸಮಾರಂಭಗಳಾದ ಉಪನಯನ, ಚೌಲ, ಶಾಂತಿಗಳು, ಇತರೆ ಎಲ್ಲ ರೀತಿಯ ಕರ್ಮಗಳನ್ನು ಮಾಡಲು ಅತ್ಯುತ್ತಮವಾದ ದಿನವೆಂದು ಪರಿಗಣಿಸಲ್ಪಟ್ಟಿದೆ. ಅಕ್ಷಯ ತೃತೀಯದ ದಿನ ಪಿಂಡ ಪ್ರದಾನ ಮಾಡಬಹುದೇ ಎಂಬ ಸಂದೇಹ ಕೆಲವರಿಗಿರುತ್ತದೆ. ದೇವತೆಗಳ ಪೂಜೆಗೆ ಮಾತ್ರವಲ್ಲದೆ ಪಿತೃಪೂಜೆಗೂ ಇದು ಶ್ರೇಷ್ಠ ದಿನವಾಗಿದೆ. ಆ ದಿನ ನಾವು ನಮ್ಮ ಹಿರಿಯರಿಗೆ ಪಿಂಡ ಪ್ರದಾನ ಮಾಡುವುದು, ಶುಭಾಚರಣೆಗಳನ್ನು ಮಾಡುವುದು ಮತ್ತು ಪಿತೃಗಳನ್ನು ಸಂತೋಷಗೊಳಿಸಲು ಅವರ ಯುಕ್ತ ಕಾರ್ಯಗಳನ್ನು ಮಾಡುವುದು ಪೂರ್ವಜರ ಆಶೀರ್ವಾದವನ್ನು ಪಡೆಯಲು ಬಹಳ ಪ್ರೇರೇಪಣೆಯಾಗಿ ಫಲವನ್ನು ಕೊಡುತ್ತದೆ. ಹಾಗೆ ದ್ವಾಪರದ ಯುಗ ಕೊನೆಗೊಂಡ ದಿನ ಸಹ ಅಕ್ಷಯ ತೃತೀಯ ಎಂಬ ನಂಬಿಕೆ ಇದೆ.
ಅಕ್ಷಯ ತೃತೀಯದ ಬಗ್ಗೆ ಮಹಾಭಾರತದಲ್ಲಿ ಏನಾದರೂ ಉಲ್ಲೇಖವಿದೆಯಾ ಎಂದು ಹುಡುಕಿದಲ್ಲಿ, ಮಹಾಭಾರತದಲ್ಲಿ ದ್ರೌಪದಿಗೆ ಕೃಷ್ಣನು ಅಕ್ಷಯ ಪಾತ್ರೆಯನ್ನು ಕೊಟ್ಟು ಅದರಿಂದ ನಿತ್ಯ ಊಟ ಉಪಚಾರಗಳನ್ನು ಮಾಡಲು ತಿಳಿಸಿರುತ್ತಾನೆ. ಒಮ್ಮೆ ಕೃಷ್ಣ ಬಂದಾಗ ಆತನಿಗೆ ಊಟ ಕೊಡಲು ಕೇಳುತ್ತಾನೆ. ದ್ರೌಪದಿ ಊಟ ಮುಗಿದು ಹೋಯಿತೆಂದು ಸಂಕೋಚದಿಂದ ಹೇಳಿದಾಗ, ಪಾತ್ರೆಯಲ್ಲಿ ಒಂದು ಅಗಳಾದರೂ ಇದೆಯಾ ನೋಡು ಎಂದು ಹೇಳಿ ಕೇಳಲು ಆ ದ್ರೌಪದಿ ನೋಡಿದಾಗ ಅಗಳೇ ಅಕ್ಷಯವಾಗಿ ಕೃಷ್ಣನಿಗೆ ಭೋಜನವಾಗುತ್ತದೆ. ಹಾಗೆ ಅಕ್ಷಯ ತೃತೀಯವನ್ನು ಹಿಂದೂಗಳು ಮಾತ್ರ ಪವಿತ್ರವೆಂದು ಪರಿಗಣಿಸುವುದಿಲ್ಲ, ಜೈನರು ಸಹ ಅತ್ಯಂತ ಪವಿತ್ರವೆಂದು ಪರಿಗಣಿಸುತ್ತಾರೆ. ವಿಷ್ಣು ಮಹಾಲಕ್ಷ್ಮಿಯನ್ನು ಆರಾಧಿಸಿ ಹಾಗೂ ನಿಮ್ಮ ಇಷ್ಟ ದೇವರುಗಳನ್ನು ಪೂಜಿಸಿ ಶ್ರದ್ಧೆಯಿಂದ ನಿಮ್ಮ ಸಮರ್ಪಣೆಯನ್ನು ಮಾಡಿದಲ್ಲಿ ನಿಮ್ಮ ಇಷ್ಟಾರ್ಥಗಳು ನೆರವೇರುವುದೆಂಬ ನಂಬಿಕೆ ಸಹ ಇರುತ್ತದೆ. ಪುರಾಣಗಳಲ್ಲಿ ಅಕ್ಷಯ ತೃತೀಯದ ಮಹತ್ವದ ಬಗ್ಗೆ ತಿಳಿಯೋಣ. ಪರಶುರಾಮನ ಅವತಾರ ಈ ಅಕ್ಷಯ ತೃತೀಯದಂದು ಆಗಿತ್ತೆಂದು ನಂಬಿಕೆ ಇರುತ್ತದೆ. ಕೃಷ್ಣನ ಪರಮಾಪ್ತ ಸ್ನೇಹಿತನಾದ ಕುಚೇಲನು ತನ್ನ ಹಿಡಿ ಅವಲಕ್ಕಿಯನ್ನು ಅವನಿಗೆ ಅರ್ಪಿಸಿದ ದಿನ ಹಾಗೂ ಅದರಿಂದ ಅಷ್ಟೈಶ್ವರ್ಯಗಳನ್ನು ಪಡೆದ ದಿನ ಎಂಬ ನಂಬಿಕೆ ಇದೆ. ದ್ವಾಪರ ಯುಗದಲ್ಲಿ ವ್ಯಾಸರು ಮಹಾಭಾರತವನ್ನು ರಚಿಸಿದ ದಿನವನ್ನು ಅಕ್ಷಯ ತೃತೀಯವೆಂದು ಪರಿಗಣಿಸುತ್ತಾರೆ. ಭಗೀರಥನ ಸತತ ಪ್ರಯತ್ನದಿಂದ ಈಶ್ವರನ ಜಟೆಯಿಂದ ಗಂಗೆ ಹೊರಬಂದಿದ್ದು ಸಹ ಇದೇ ಅಕ್ಷಯ ತೃತೀಯ. ಈ ದಿನ ತ್ರೇತಾಯುಗದ ಆರಂಭದ ದಿನವನ್ನು ಸೂಚನೆ ಕೊಡುತ್ತದೆ. ಪಾಂಡವರು ಸೂರ್ಯದೇವರಿಂದ ಅಕ್ಷಯ ಪಾತ್ರೆಯನ್ನು ಪಡೆದ ದಿನ. ಆದಿಶಂಕರಾಚಾರ್ಯರು ಕನಕಧಾರಾ ಸ್ತೋತ್ರವನ್ನು ಸಂಯೋಜನೆ ಮಾಡಲಾರಂಭಿಸಿದ್ದು ಇದೇ ದಿನ. ಮಹಾಲಕ್ಷ್ಮಿಯನ್ನು ಆರಾಧಿಸಿ ಕುಬೇರ ಸಂಪತ್ತನ್ನು ಪಡೆದ ದಿನ. ಅಕ್ಷಯ ತೃತೀಯ ಹೇಗೆ ಆಚರಣೆ ಮಾಡಬೇಕು ಮತ್ತೆ ಅದರ ಫಲಗಳೇನು ಅನ್ನುವ ಬಗ್ಗೆ ತಿಳಿಯೋಣ. ಸಾಲ ಮಾಡಿಯಾದರೂ ಚಿನ್ನವನ್ನು ತೆಗೆದುಕೊಳ್ಳಬೇಕೆಂಬ ಮನಸ್ಥಿತಿಯಿಂದ ಸರ್ವರು ಹೊರಬನ್ನಿರಿ. ಮೊದಲು ನಾವು ಒಳ್ಳೆಯ ಕೆಲಸವನ್ನು ಮಾಡಿ ಒಳ್ಳೆಯ ಫಲಗಳನ್ನು ಪಡೆಯಬೇಕೆಂಬ ಚಿತ್ತಶುದ್ಧಿಯಿಂದ ಮುನ್ನಡೆಯೋಣ. ಶುಚಿರ್ಭೂತರಾಗಿ ಸ್ನಾನ, ನಿಮ್ಮ ನಿತ್ಯ ಕರ್ಮಗಳನ್ನು ಮಾಡಿಕೊಂಡು ವಿಶೇಷ ದೇವತಾರ್ಚನೆಯನ್ನು ಮಾಡಿ ದೇವಾಲಯಗಳೇ ಹೋಗಿ ಭಗವಂತನಲ್ಲಿ ನಿಮ್ಮ ನಂಬಿಕೆ, ಭಕ್ತಿ, ಶ್ರದ್ಧೆಯನ್ನು ಸಮರ್ಪಿಸಿದಲ್ಲಿ ಅದು ಅಕ್ಷಯವಾಗಿ ನಿಮಗೆ ವಾಪಸ್ಸು ಬರುತ್ತದೆ. ಅಕ್ಷಯ ತೃತೀಯ ದಿನದಂದು ಯಾವ ಕಾರ್ಯಗಳಿಂದ ಹೆಚ್ಚು ಪುಣ್ಯ ಲಭಿಸುತ್ತದೆ ಎಂಬುದನ್ನು ತಿಳಿಯೋಣ. ಬಡವರಿಗೆ ವಸ್ತ್ರದಾನ ಮಾಡಿದರೆ ರೋಗ ರುಜಿನಗಳು ದೂರವಾಗುತ್ತವೆ. ಹಣ್ಣು ಹಂಪಲುಗಳನ್ನು ದಾನ ಮಾಡಿದರೆ ಕಾರ್ಯಕ್ಷೇತ್ರದಲ್ಲಿ ಉನ್ನತ ಸ್ಥಾನವನ್ನು ಪಡೆಯುವ ಯೋಗವಿರುತ್ತದೆ. ಅಕ್ಕಿ, ಬೇಳೆ, ಧಾನ್ಯ, ಬೆಲ್ಲ ಇವುಗಳ ದಾನದಿಂದ ಅಕಾಲ ಮೃತ್ಯುವಿನಿಂದ ದೂರವಾಗಬಹುದು. ಮೊಸರು ಮಜ್ಜಿಗೆ ದಾನ ಮಾಡಿದಲ್ಲಿ ಪಾಪಕರ್ಮಗಳಿಂದ ನಿವೃತ್ತಿ ಪಡೆಯಬಹುದು. ಗೋಮಾತೆಗೆ ಗೋಧಿ ಅಥವಾ ಅಕ್ಕಿ, ಬೆಲ್ಲ, ಬಾಳೆಹಣ್ಣು ಇವುಗಳನ್ನು ನೀಡಿದಲ್ಲಿ ಮಹಾಲಕ್ಷ್ಮಿಯ ಕೃಪಾಕಟಾಕ್ಷ ನಿಮಗೆ ಒದಗುತ್ತದೆ. ಪಂಚಾಂಗ, ಧಾರ್ಮಿಕ ಪುಸ್ತಕಗಳು, ಭಜನಾ ಪುಸ್ತಕಗಳನ್ನು ನೀಡುವುದರಿಂದ ಅತ್ಯಧಿಕ ಪುಣ್ಯ ನಿಮಗೆ ದೊರೆಯುತ್ತದೆ. ಇವಿಷ್ಟು ಅಕ್ಷಯ ತೃತೀಯದ ಬಗ್ಗೆ ಇರುವ ನಿಜ ನಂಬಿಕೆಗಳು. ಇವುಗಳನ್ನು ನಿಮ್ಮ ಸದ್ಬಳಕೆಗಾಗಿ
ಬಳಸಿಕೊಳ್ಳಿರಿ.
ಹಾಗೂ ನಿಮ್ಮ ಅನುಸರಣೆಗೆ ಇದನ್ನು ಇರಿಸಿಕೊಳ್ಳಿ ಎಂದು ಹೇಳುತ್ತಾ, ಅಕ್ಷಯ ತೃತೀಯದ ಬಗ್ಗೆ ಇರುವ ಒಂದೆರಡು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಇದರ ಸದ್ಬಳಕೆಯನ್ನು ನೀವು ಮಾಡಿಕೊಳ್ಳಿರಿ ಎಂದು ತಿಳಿಸುತ್ತಾ, ಹಾಗೂ ಅಕ್ಷಯ ತೃತೀಯವು ಸರ್ವರಿಗೂ ಸಹ ಅವರ ಮನಸ್ಸಿನ ಇಚ್ಛೆ ಆಕಾಂಕ್ಷೆಗಳನ್ನು ಈಡೇರಿಸಿ ಅವರ ಜೀವನದಲ್ಲಿ ಎಲ್ಲ ರೀತಿಯ ಅಕ್ಷಯಗಳನ್ನು ನೀಡಿ ಸಂತೋಷವನ್ನು ನೀಡಲೆಂದು ಆಶಿಸುತ್ತೇನೆ.